ನಿನ್ನೆಯಷ್ಟೇ ಪಾಕಿಸ್ತಾನದ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾತಾಡಿದಂತ ಒಂದು ಮಾತೇನಿತ್ತು, ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದನ್ನ ಪಾಕಿಸ್ತಾನದ ಮಾಧ್ಯಮಗಳು ಈಗ ಯಾವ ರೀತಿ ಬಿಂಬಿಸ್ತಾ ಇವೆ ಅಂತಂದ್ರೆ, ಯುದ್ಧದ ವಿಚಾರವಾಗಿ ಭಾರತದಲ್ಲಿಯೇ ಒಮ್ಮತ ಇಲ್ಲ, ಯುದ್ಧದ ವಿಚಾರವಾಗಿ ಅಲ್ಲಿನ ಮುಖ್ಯಮಂತ್ರಿಗಳೇ ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಅವರು ಬಿಂಬಿಸ್ತಾ ಇದ್ದಾರೆ. ಸೊ ಇದೇ ವಿಚಾರ ಈಗ ದೇಶದ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಅನ್ಫಿಟ್ ಮುಖ್ಯಮಂತ್ರಿ ಇವರು ಅಂತ ಹೇಳಿ ಜನ ಬೇಸರ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಜನ ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಇಡೀ ದೇಶ ಪ್ರತಿಕಾರವನ್ನ ಬಯಸ್ತಾ ಇದೆ. ಒಬ್ಬ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರು ಬಹಳ ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಅವರದ್ದು ಓಲೈಕೆ ರಾಜಕಾರಣ, ತುಷ್ಟೀಕರಣ ರಾಜಕಾರಣ, ಎಲ್ಲದಕ್ಕೂ ಒಂದು ಇತಿಮಿತಿ ಇರಬೇಕು. ದೇಶದ ಭದ್ರತೆ ಅಂತ ಬಂದಾಗಲೂ ಕೂಡ ಈ ರೀತಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಂತಂದ್ರೆ ನೀವು ಯಾರನ್ನ ಯಾವ ಕಾರಣಕ್ಕಾಗಿ ಓಲೈಸೋದಕ್ಕೆ ಹೋಗ್ತಾ ಇದ್ದೀರಿ? ಇದು ಈಗ ಜನರ ಪ್ರಶ್ನೆ.
ಅಲ್ಲ, ಉಗ್ರಗಾಮಿಗಳು ಮಟ್ಟ ಹಾಕ್ಲೇಬೇಕು.
ಓಕೆ. ಅಲ್ಲ, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಕೇಳ್ತ- ಹೇಳಿದ್ದಾರೆ.
ಸಿ ಎಂ ಇದು ದೇಶ ಆಳಲ್ವಲ್ಲ, ಮೋದಿ ತಾನೇ ಆಳೋದು. ಸಿ ಎಂ ಹೇಳಿದ್ರೆ ಅದು ಕರ್ನಾಟಕ ಮಾತ್ರ ಆಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ ಅಷ್ಟೇ.
ಯುದ್ಧ ಬೇಕಾಗಾದ್ರೆ
ಯುದ್ಧ ಅಂತಂದ್ರೆ ಉಗ್ರಗಾಮಿಗಳು ಮಟ್ಟ ಹಾಕ್ಬೇಕು ಫಸ್ಟು. ಯುದ್ಧ ಮಾಡ್ತಾರೋ ಬಿಡ್ತಾರೋ ಅದು ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು.
ಸರ್ ನಮಸ್ತೆ. ಇಂಡಿಯಾ ಪಾಕ್ ವಾರ ಆಗ್ತಿದೆ. ಒಂದ್ ಕಡೆ ಇಪ್ಪತ್ತಾರು ಜನ ಸತ್ತರು ನಮ್ಮ ದೇಶದ ಪ್ರವಾಸಿಗರು, ಮತ್ತೊಂದ್ ಕಡೆ ಸಿದ್ದರಾಮಯ್ಯ ಮ- ಮಾಜ- ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಇಪ್ಪತ್ತಾರು ಜನ ಸತ್ತವರು ವಾಪಸ್ ಬರ್ತಾರೆ ಎಂಬುದೊಂದು ಪ್ರಶ್ನೆ ಸಾಕಷ್ಟು ಚರ್ಚೆ ಆಗ್ತಿದೆ ಒಂದು ಹೇಳಿಕೆ.
ಯುದ್ಧ ಮಾಡ್ಲೇಬೇಕು. ಇವಾಗ ಸುಮ್ನೆ ಅಮಾಯಕರನ್ನ ಕೊಂದಾಕಿದ್ದಾರೆ ಅವರು. ಪಾಕಿಸ್ತಾನ ಮಾಡಿದ್ದಾರೆ ಅಂತ ಪ್ರೂಫ್ ಸಿಕ್ಕಿದೆಯಲ್ವಾ, ಅದರಿಂದ ಯುದ್ಧ ಮಾಡ್ಲೇಬೇಕು ಇವಾಗ, ಅನಿವಾರ್ಯ ಇಲ್ಲ. ನಾವು ಇವಾಗ ಜನ ಸಾಯ್ತಾರೆ ಅನ್ಬಿಟ್ಟು ಸತ್ತೋದವ್ರ ಪ್ರಾಣಕ್ಕೆ ಬೆಲೆ ಇಲ್ವಾ? ಯುದ್ಧ ಬೇಕು, ಮಾಡ್ಲಿ ಅವ್ರು
ಮತ್ತೆ ಧರ್ಮ ನೋಡಿ ಹಿಂದೂನಾ ಮುಸ್ಲಿಮ ಅಂತ ನೋಡಿ ಸಾಯಿಸಿದ್ದಾರೆ.
ನೋಡಿ. ಹೌದೌದು, ಅದೊಂದು ಇವಾಗ ಹಿಂದೂ ಮಾನವೀಯತೆ ದೃಷ್ಟಿಯಿಂದ ಇದ್ ಮಾಡ್ಬೇಕಲ್ವಾ. ಅವರು ಧರ್ಮ ನೋಡಿ ಹಿಂದೂಗಳನ್ನೆಲ್ಲ ಸಾಯಿಸಿದ್ದಾರೆ. ಅದರಿಂದ ಇವಾಗ ಯುದ್ಧ ಮಾಡ್ಲಿ, ಪಾಕಿಸ್ತಾನ ಒಂದು ತಕ್ಕ ಪಾಠ ಕಲಿಸ್ಬೇಕು,
ಯುದ್ಧ ಮಾಡ್ಲೇಬೇಕಂತ ಹೇಳಿದ್ರು ಸರ್.
ಮಾಡಿ ಮಾಡ್ಲೇಬೇಕು. ಯಾಕಂದ್ರೆ ಅವರು ಒಂದು ಪಾಠ ಕಲಿಸ್ಬೇಕು.
ಅಲ್ಲ, ಉಗ್ರಗಾಮಿಗಳು ಮಟ್ಟ ಹಾಕ್ಲೇಬೇಕು.
ಓಕೆ. ಅಲ್ಲ, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಕೇಳ್ತ- ಹೇಳಿದ್ದಾರೆ.
ಸಿ ಎಂ ಇದು ದೇಶ.
ಸರ್ ಖಂಡಿತವಾಗ್ಲೂ ಆಗ್ಬೇಕು ಸರ್. ಯಾಕಂದ್ರೆ ಅವರು ಅನ್ನ ಅಂದ್ರೆ ಅವ್ರಿಗೆ ನಾ ವಿತೌಟ್ ನಾಲೆಡ್ಜ್ ಅವ್ರಿಗೆ ಕೆಲಸಗಳು ಎಳಿತಾರೆ. ನಾಲೆಡ್ಜ್ ಇದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವರು, ಹೌದಾ? ಇವಾಗ ನಾವು ಇಂಡಿ ಭಾರತ ದೇಶದಲ್ಲಿ ತುಂಬಾ ಜನ ಪ್ರಜೆಗಳು ನಾಲೆಡ್ಜ್ ಈಗೀಗ ಕಲಿತಿದ್ದಾರೆ. ನಾಲೆಡ್ಜ್ ಇಲ್ದಿರೋ ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಅದೇ ಭಾಷೆಯಲ್ಲಿ ಉತ್ತರ ಕೊಡ್ಬೇಕು ಸರ್. ಅದಂತೂ ಖಂಡಿತ ಸರ್ ಮಾಡ್ಬೇಕು.
ಯಾರು ಈ ಒಂದು ಕೃತ್ಯ ಯಾರು ಮಾಡಿದ್ರೆ ಅವ್ರನ್ನ ಮಟ್ಟ ಹಾಕ್ಬೇಕು.
ಹೌದೌದು, ಖಂಡಿತ ಫುಲ್ ಅವ್ರ ಬುಡ ಸಮೇತ ಕಿತ್ತಾಕ್ಬೇಕು ಸರ್ ಅದು.
ಯಾಕಂದ್ರೆ ಮುಂದೆ ಇನ್ನೊಂದು ಘಟನೆ ಆಗ್ಬಾರ್ದು.
ಹೌದು ಹೌದು, ಬೇರೆ ಅಮಾಯಕರನ್ನ ಸಾಯಿಸಿ ಏನು ಸುಖ ಇಲ್ಲ ಅವ್ರಿಗೆ, ಅದು ಗೊತ್ತೇ ಇಲ್ಲ.
ಅಲ್ಲಿ ಅಲ್ಲಿ ಕಾಶ್ಮೀರ ಮುಸ್ಲಿಮ್ಸರಿಗೆ ತಿರುಗಿ ಬಿದ್ದಾರೆ ಉಗ್ರಗಾಮಿಗಳ ವಿರುದ್ಧ.
ಹೌದೌದು ಅವು ಸರ್, ಇಲ್ಲೂ ಇದಾರೆ, ಒಳ್ಳೆಯವರು ಇದಾರೆ ಸರ್, ಹಂಗಂತಲ್ಲ.
ನೋಡಿ, ಅವ್ರಿಗೆ ಅನ್ಎಜುಕೇಟೆಡ್ ಆಗಿ ಅವ್ರಿಗೆ ಆ ತಲೆ ತುಂಬಿಸಿ ಅವ್ರಿಗೆ ಬೇರೆ ಆ ಉಗ್ರಗಾಮಿನೇ ತಲೆ ತುಂಬಿಸಿದಾರೆ ಅವರು. ಅಂತವ್ರು ಮಟಾಶ್ ಮಾಡ್ಬೇಕು.
ಯಾಕಂದ್ರೆ ಪ್ರವಾಸಿಗರಿಂದ ಕಾಶ್ಮೀರ ಎಷ್ಟೋ ಬಡ ಇದರಿಂದ ಹೊಟ್ಟೆ ತುಂಬಿತ್ತು. ಈ ನೋಡಿ ಅಮರನಾಥ ಯಾತ್ರೆ, ಚಾರಧಾಮ ಯಾತ್ರೆ ಬರ್ದಿತ್ತು, ಇದರಿಂದ ಯಾರು ಹೋಗ್ತೇ ಇಲ್ಲ ಅಲ್ಲಿ.
ಹೌದು ಸರ್, ಈಗ ನೋಡಿ ಎಕನಾಮಿ ಎಲ್ಲ ಎಷ್ಟು ಚೆನ್ನಾಗಾಗಿತ್ತು ಕಾಶ್ಮೀರಲ್ಲಿ. ಈಗ ನೋಡಿ ಮತ್ತೆ ಹೋಗಕ್ ಭಯ ಬೀಳ್ತಾರೆ. ಇಲ್ಲಿಂದ ತುಂಬಾ ಜನ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ರು, ಅಂದ್ರೆ ಆಪಲ್ ಅದೆಲ್ಲ ಬೆಳೆಯೋದಕ್ಕೆ ಇನ್ವೆಸ್ಟ್ ಮಾಡಕ್ ರೆಡಿ ಇದ್ರು. ಇವಾಗ ಎಲ್ಲ ಏನು ಮಾಡಕ್ ಆಗಲ್ಲ. ಈಗ ಅದನ್ನ ಇವಾಗ ನಮ್ಮ ಭಾರತ ಸೈನ್ಯ ಅದನ್ನ ಟೈಟ್ ಮಾಡಿ ಮಾಡ್ತಾರೆ ಸರ್. ನಮ್ಗೆ.
ನಿನ್ನೆ ಅಷ್ಟೇ ಪಾಕಿಸ್ತಾನದ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾತಾಡಿದಂತ ಒಂದು ಮಾತೇನಿತ್ತು, ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದನ್ನ ಪಾಕಿಸ್ತಾನದ ಮಾಧ್ಯಮಗಳು ಈಗ ಯಾವ ರೀತಿ ಬಿಂಬಿಸ್ತಾ ಇವೆ ಅಂತಂದ್ರೆ, ಯುದ್ಧದ ವಿಚಾರವಾಗಿ ಭಾರತದಲ್ಲಿಯೇ ಒಮ್ಮತ ಇಲ್ಲ, ಯುದ್ಧದ ವಿಚಾರವಾಗಿ ಅಲ್ಲಿನ ಮುಖ್ಯಮಂತ್ರಿಗಳೇ ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಅವರು ಬಿಂಬಿಸ್ತಾ ಇದ್ದಾರೆ. ಸೊ ಇದೇ ವಿಚಾರ ಈಗ ದೇಶದ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಅನ್ಫಿಟ್ ಮುಖ್ಯಮಂತ್ರಿ ಇವರು ಅಂತ ಹೇಳಿ ಜನ ಬೇಸರ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಜನ ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಇಡೀ ದೇಶ ಪ್ರತಿಕಾರವನ್ನ ಬಯಸ್ತಾ ಇದೆ. ಒಬ್ಬ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರು ಬಹಳ ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಅವರದ್ದು ಓಲೈಕೆ ರಾಜಕಾರಣ, ತುಷ್ಟೀಕರಣ ರಾಜಕಾರಣ, ಎಲ್ಲದಕ್ಕೂ ಒಂದು ಇತಿಮಿತಿ ಇರಬೇಕು. ದೇಶದ ಭದ್ರತೆ ಅಂತ ಬಂದಾಗಲೂ ಕೂಡ ಈ ರೀತಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಂತಂದ್ರೆ ನೀವು ಯಾರನ್ನ ಯಾವ ಕಾರಣಕ್ಕಾಗಿ ಓಲೈಸೋದಕ್ಕೆ ಹೋಗ್ತಾ ಇದ್ದೀರಿ? ಇದು ಈಗ ಜನರ ಪ್ರಶ್ನೆ.
ಅಲ್ಲ, ಉಗ್ರಗಾಮಿಗಳು ಮಟ್ಟ ಹಾಕ್ಲೇಬೇಕು.
ಓಕೆ, ಅಲ್ಲ ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಹೇಳಿದ್ದಾರೆ.
ಹಾಂ, ಸಿ ಎಂ ಇದು ದೇಶ ಆಳಲ್ವಲ್ಲ, ಮೋದಿ ತಾನೇ ಆಳೋದು.
ಓಕೆ,
ಸಿ ಎಂ ಹೇಳಿದ್ರೆ ಅದು ಕರ್ನಾಟಕ ಮಾತ್ರ ಆಳೋದು ಅಷ್ಟೇ, ಬೇರೆ ಇನ್ನೇನಿದೆ ಅಷ್ಟೇ.
ಓಕೆ, ಯುದ್ಧ ಬೇಕಾಗಾದ್ರೆ.
ಯುದ್ಧ ಅಂತಂದ್ರೆ ಉಗ್ರಗಾಮಿಗಳು ಮಟ್ಟ ಹಾಕ್ಬೇಕು ಫಸ್ಟು. ಯುದ್ಧ ಮಾಡ್ತಾರೋ ಬಿಡ್ತಾರೋ ಅದು ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು.
ಸರ್ ನಮಸ್ತೆ. ಇಂಡಿಯಾ ಪಾಕ್ ವಾರ ಆಗ್ತಿದೆ. ಒಂದ್ ಕಡೆ ಇಪ್ಪತ್ತಾರು ಜನ ಸತ್ತರು ನಮ್ಮ ದೇಶದ ಪ್ರವಾಸಿಗರು, ಮತ್ತೊಂದ್ ಕಡೆ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಇಪ್ಪತ್ತಾರು ಜನ ಸತ್ತವರು ವಾಪಸ್ ಬರ್ತಾರೆ ಎಂಬುದೊಂದು ಪ್ರಶ್ನೆ ಸಾಕಷ್ಟು ಚರ್ಚೆ ಆಗ್ತಿದೆ ಒಂದು ಹೇಳಿಕೆ.
ಯುದ್ಧ ಮಾಡ್ಲೇಬೇಕು ಇವಾಗ. ಸುಮ್ನೆ ಅಮಾಯಕರನ್ನ ಕೊಂದಾಕಿದ್ದಾರೆ ಅವರು. ಪಾಕಿಸ್ತಾನ ಮಾಡಿದ್ದಾರೆ ಅಂತ ಪ್ರೂಫ್ ಸಿಕ್ಕಿದೆಯಲ್ವಾ, ಅದರಿಂದ ಯುದ್ಧ ಮಾಡ್ಲೇಬೇಕು ಇವಾಗ, ಅನಿವಾರ್ಯ ಇಲ್ಲ. ನಾವು ಇವಾಗ ಜನ ಸಾಯ್ತಾರೆ ಅನ್ಬಿಟ್ಟು ಸತ್ತೋದವ್ರ ಪ್ರಾಣಕ್ಕೆ ಬೆಲೆ ಇಲ್ವಾ? ಯುದ್ಧ ಬೇಕು, ಮಾಡ್ಲಿ ಅವ್ರು.
ಮತ್ತೆ ಧರ್ಮ ನೋಡಿ ಹಿಂದೂನಾ ಮುಸ್ಲಿಮ ಅಂತ ನೋಡಿ ಸಾಯಿಸಿದ್ದಾರೆ.
ನೋಡಿ, ಹೌದೌದು, ಅದೊಂದು ಇವಾಗ ಇನ್ನು ಮಾನವೀಯತೆ ದೃಷ್ಟಿಯಿಂದ ಇದ್ ಮಾಡ್ಬೇಕಲ್ವಾ? ಅವರು ಧರ್ಮ ನೋಡಿ ಹಿಂದೂಗಳನ್ನೆಲ್ಲ ಸಾಯಿಸಿದ್ದಾರೆ. ಆದ್ರಿಂದ ಇವಾಗ ಯುದ್ಧ ಮಾಡ್ಲಿ, ಪಾಕಿಸ್ತಾನ ಒಂದು ತಕ್ಕ ಪಾಠ ಕಲಿಸ್ಬೇಕು.
ಯುದ್ಧ ಮಾಡ್ಲೇಬೇಕಂತ ಹೇಳಿದ್ರು ಸರ್.
ಮಾಡಿ ಮಾಡ್ಲೇಬೇಕು, ಯಾಕಂದ್ರೆ ಅವರು ಒಂದು ಪಾಠ ಕಲಿಸ್ಬೇಕು.
ಅಲ್ಲ, ಉಗ್ರಗಾಮಿಗಳು ಮಟ್ಟ ಹಾಕ್ಲೇಬೇಕು.
ಓಕೆ.
ಹಾಂ,
ಅಲ್ಲ, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಕೇಳ್ತ- ಹೇಳಿದ್ದಾರೆ.
ಸಿ ಎಂ ಇದು ದೇಶ
ಸರ್, ಖಂಡಿತವಾಗ್ಲೂ ಆಗ್ಬೇಕು ಸರ್. ಯಾಕಂದ್ರೆ ಅವರು ಅನ್ನ ಅಂದ್ರೆ ಅವ್ರಿಗೆ ನಾ ವಿತೌಟ್ ನಾಲೆಡ್ಜ್ ಅವ್ರಿಗೆ ಕೆಲಸಗಳು ಎಳಿತಾರೆ. ನಾಲೆಡ್ಜ್ ಇದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವರು, ಹೌದಾ? ಇವಾಗ ನಾವು ಇಂಡಿ ಭಾರತ ದೇಶದಲ್ಲಿ ತುಂಬಾ ಜನ ಪ್ರಜೆಗಳು ನಾಲೆಡ್ಜ್ ಈಗೀಗ ಕಲಿತಿದ್ದಾರೆ. ನಾಲೆಡ್ಜ್ ಇಲ್ದಿರೋ ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಅದೇ ಭಾಷೆಯಲ್ಲಿ ಉತ್ತರ ಕೊಡ್ಬೇಕು ಸರ್. ಅದಂತೂ ಖಂಡಿತ ಸರ್ ಮಾಡ್ಬೇಕು.
ಯಾರು ಈ ಒಂದು ಕೃತ್ಯ ಯಾರು ಮಾಡಿದ್ರೆ ಅವ್ರನ್ನ ಮಟ್ಟ ಹಾಕ್ಬೇಕು.
ಹೌದೌದು, ಖಂಡಿತ ಫುಲ್ ಅವ್ರ ಬುಡ ಸಮೇತ ಕಿತ್ತಾಕ್ಬೇಕು ಸರ್ ಅದು.
ಯಾಕಂದ್ರೆ ಮುಂದೆ ಇನ್ನೊಂದು ಘಟನೆ ಆಗ್ಬಾರ್ದು.
ಹೌದು ಹೌದು, ಬೇರೆ ಅಮಾಯಕರನ್ನ ಸಾಯಿಸಿ ಏನು ಸುಖ ಇಲ್ಲ ಅವ್ರಿಗೆ, ಅದು ಗೊತ್ತೇ ಇಲ್ಲ.
ಅಲ್ಲಿ ಅಲ್ಲಿ ಕಾಶ್ಮೀರ ಮುಸ್ಲಿಮ್ಸರಿಗೆ ತಿರುಗಿ ಬಿದ್ದಾರೆ ಉಗ್ರಗಾಮಿಗಳ ವಿರುದ್ಧ.
ಹೌದೌದು ಅವು ಸರ್, ಇಲ್ಲೂ ಇದಾರೆ, ಒಳ್ಳೆಯವರು ಇದಾರೆ ಸರ್, ಹಂಗಂತಲ್ಲ. ನೋಡಿ, ಅವ್ರಿಗೆ ಅನ್ಎಜುಕೇಟೆಡ್ ಆಗಿ ಅವ್ರಿಗೆ ಆ ತಲೆ ತುಂಬಿಸಿ ಅವ್ರಿಗೆ ಬೇರೆ ಆ ಉಗ್ರಗಾಮಿನೇ ತಲೆ ತುಂಬಿಸಿದಾರೆ ಅವರು. ಅಂತವ್ರು ಮಟೇಶ್ ಮಾಡ್ಬೇಕು ಅವ್ನು.
ಯಾಕಂದ್ರೆ ಪ್ರಾ- ಪ್ರವಾಸಿಗರಿಂದ ಕಾಶ್ಮೀರ ಎಷ್ಟೋ ಬಡ ಇದರಿಂದ ಹೊಟ್ಟೆ ತುಂಬಿತ್ತು.
ಹೌದು ಸರ್, ಇವಾಗ ನೋಡಿ,
ಈ ನೋಡಿ ಅಮರನಾಥ ಯಾತ್ರೆ, ಚಾರಧಾಮ ಯಾತ್ರೆ ಬರ್ತಿತ್ತು, ಇದರಿಂದ ಯಾರು ಹೋಗ್ತೇ ಇಲ್ಲ ಅಲ್ಲಿ.
ಹೌದು ಹೌದು ಸರ್, ಈಗ ನೋಡಿ ಎಕನಾಮಿ ಎಲ್ಲ ಎಷ್ಟು ಚೆನ್ನಾಗಾಗಿತ್ತು ಕಾಶ್ಮೀರಲ್ಲಿ. ಈಗ ನೋಡಿ ಮತ್ತೆ ಹೋಗಕ್ ಭಯ ಬೀಳ್ತಾರೆ. ಇಲ್ಲಿಂದ ತುಂಬಾ ಜನ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ರು, ಅಂದ್ರೆ ಆಪಲ್ ಅದೆಲ್ಲ ಬೆಳೆಯೋದಕ್ಕೆ ಇನ್ವೆಸ್ಟ್ ಮಾಡಕ್ ರೆಡಿ ಇದ್ರು. ಇವಾಗ ಎಲ್ಲ ಏನು ಮಾಡಕ್ ಆಗಲ್ಲ. ಈಗ ಅದನ್ನ ಇವಾಗ ನಮ್ಮ ಭಾರತ ಸೈನ್ಯ ಅದನ್ನ ಟೈಟ್ ಮಾಡಿ ಮಾಡ್ತಾರೆ ಸರ್. ನಮ್ಗೆ.
ನಿನ್ನೆ ಅಷ್ಟೇ ಪಾಕಿಸ್ತಾನದ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಮಾತಾಡಿದಂತ ಒಂದು ಮಾತೇನಿತ್ತು, ಭಾರಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದನ್ನ ಪಾಕಿಸ್ತಾನದ ಮಾಧ್ಯಮಗಳೀಗ ಯಾವ ರೀತಿ ಬಿಂಬಿಸ್ತಾ ಇವೆ ಅಂತಂದ್ರೆ, ಯುದ್ಧದ ವಿಚಾರವಾಗಿ ಭಾರತದಲ್ಲಿಯೇ ಒಮ್ಮತ ಇಲ್ಲ, ಯುದ್ಧದ ವಿಚಾರವಾಗಿ ಅಲ್ಲಿನ ಮುಖ್ಯಮಂತ್ರಿಗಳೇ ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಅವರು ಬಿಂಬಿಸ್ತಾ ಇದ್ದಾರೆ. ಸೊ ಇದೇ ವಿಚಾರ ಈಗ ದೇಶದ ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಅನ್ಫಿಟ್ ಮುಖ್ಯಮಂತ್ರಿ ಇವರು ಅಂತ ಹೇಳಿ ಜನ ಬೇಸರ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಜನ ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಇಡೀ ದೇಶ ಪ್ರತಿಕಾರವನ್ನ ಬಯಸ್ತಾ ಇದೆ. ಒಬ್ಬ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರು ಬಹಳ ಸಾಫ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಅವರದ್ದು ಓಲೈಕೆ ರಾಜಕಾರಣ, ತುಷ್ಟೀಕರಣ ರಾಜಕಾರಣ, ಎಲ್ಲದಕ್ಕೂ ಒಂದು ಇತಿಮಿತಿ ಇರಬೇಕು. ದೇಶದ ಭದ್ರತೆ ಅಂತ ಬಂದಾಗಲೂ ಕೂಡ ಈ ರೀತಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಂತಂದ್ರೆ ನೀವು ಯಾರನ್ನ ಯಾವ ಕಾರಣಕ್ಕಾಗಿ ಓಲೈಸೋದಕ್ಕೆ ಹೋಗ್ತಾ ಇದ್ದೀರಿ? ಇದು ಈಗ ಜನರ ಪ್ರಶ್ನೆ.
ಅಲ್ಲ, ಉಗ್ರಗಾಮಿಗಳು ಮಟ್ಟ ಹಾಕ್ಲೇಬೇಕು.
ಓಕೆ.
ಹಾಂ,
ಅಲ್ಲ, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಕೇಳ್ತ- ಹೇಳಿದ್ದಾರೆ.
ಸಿ ಎಂ ಇದು ದೇಶ ಆಳಲ್ವಲ್ಲ, ಮೋದಿ ತಾನೇ ಆಳೋದು.
ಓಕೆ.
ಸಿ ಎಂ ಹೇಳಿದ್ರೆ ಅದು ಕರ್ನಾಟಕ ಮಾತ್ರ ಆಳೋದು ಅಷ್ಟೇ, ಬೇರೆ ಇನ್ನೇನಿದೆ ಅಷ್ಟೇ.
ಓಕೆ. ಯುದ್ಧ ಬೇಕಾಗಾದ್ರೆ
ಯುದ್ಧ ಅಂತಂದ್ರೆ ಉಗ್ರಗಾಮಿಗಳು ಮಟ್ಟ ಹಾಕ್ಬೇಕು ಫಸ್ಟು. ಯುದ್ಧ ಮಾಡ್ತಾರೋ ಬಿಡ್ತಾರೋ ಅದು ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟು.
ಸರ್ ನಮಸ್ತೆ. ಇಂಡಿಯಾ ಪಾಕ್ ವಾರ ಆಗ್ತಿದೆ. ಒಂದ್ ಕಡೆ ಇಪ್ಪತ್ತಾರು ಜನ ಸತ್ತರು ನಮ್ಮ ದೇಶದ ಪ್ರವಾಸಿಗರು, ಮತ್ತೊಂದ್ ಕಡೆ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ವಿದ್ಯೆ ಬೇಡ, ಇಪ್ಪತ್ತಾರು ಜನ ಸತ್ತರು ವಾಪಸ್ ಬರ್ತಾರೆ ಎಂಬುದೊಂದು ಪ್ರಶ್ನೆ ಸಾಕಷ್ಟು ಚರ್ಚೆ ಆಗ್ತಿದೆ ಒಂದು ಹೇಳಿಕೆ.
ಯುದ್ಧ ಮಾಡ್ಲೇಬೇಕು ಇವಾಗ. ಸುಮ್ನೆ ಅಮಾಯಕರನ್ನ ಕೊಂದಾಕಿದ್ದಾರೆ ಅವರು. ಪಾಕಿಸ್ತಾನ ಮಾಡಿದ್ದಾರೆ ಅಂತ ಪ್ರೂಫ್ ಸಿಕ್ಕಿದೆಯಲ್ವಾ, ಅದರಿಂದ ಯುದ್ಧ ಮಾಡ್ಲೇಬೇಕು ಇವಾಗ, ಅನಿವಾರ್ಯ ಇಲ್ಲ. ನಾವು ಇವಾಗ ಜನ ಸಾಯ್ತಾರೆ ಅನ್ಬಿಟ್ಟು ಸತ್ತೋದವ್ರ ಪ್ರಾಣಕ್ಕೆ ಬೆಲೆ ಇಲ್ವಾ? ಯುದ್ಧ ಬೇಕು, ಮಾಡ್ಲಿ ಅವ್ರು
ಮತ್ತೆ ಧರ್ಮ ನೋಡಿ ಹಿಂದೂನಾ ಮುಸ್ಲಿಮ ಅಂತ ನೋಡಿ ಸಾಯಿಸಿದ್ದಾರೆ.
ನೋಡಿ. ಹೌದೌದು, ಅದೊಂದು ಇವಾಗ ಮಾನವೀಯತೆ ದೃಷ್ಟಿಯಿಂದ ಇದ್ ಮಾಡ್ಬೇಕಲ್ವಾ. ಅವರು ಧರ್ಮ ನೋಡಿ ಹಿಂದೂಗಳನ್ನೆಲ್ಲ ಸಾಯಿಸಿದ್ದಾರೆ. ಆದ್ರಿಂದ ಇವಾಗ ಯುದ್ಧ ಮಾಡ್ಲಿ, ಪಾಕಿಸ್ತಾನ ಒಂದು ತಕ್ಕ ಪಾಠ ಕಲಿಸ್ಬೇಕು,
ಓಕೆ, ಯುದ್ಧ ಮಾಡ್ಲೇಬೇಕಂತ ಹೇಳ್ತಾರೆ ಸರ್.
ಮಾಡಿ ಮಾಡ್ಲೇಬೇಕು. ಯಾಕಂದ್ರೆ ಅವರು ಒಂದು ಪಾಠ ಕಲಿಸ್ಬೇಕು.
ಅಲ್ಲ, ಉಗ್ರ ಮಗಳು ಮಟ್ಟ ಹಾಕ್ಲೇಬೇಕು.
ಓಕೆ, ಅಲ್ಲ ಸಿದ್ದರಾಮಯ್ಯ ಅವರು ಯುದ್ಧ ಬೇಡ, ಸತ್ತರು ವಾಪಸ್ ಬರ್ತಾರ ಅಂತ ಹೇಳಿದ್ದಾರೆ.
ಹಾಂ, ನಮ್ಮ ಇದು ದೇಶ.
ಸರ್ ಖಂಡಿತವಾಗ್ಲೂ ಆಗ್ಬೇಕು ಸರ್. ಯಾಕಂದ್ರೆ ಅವರು ಅನ್ನ ಅಂದ್ರೆ ಅವ್ರಿಗೆ ನಾ ವಿತೌಟ್ ನಾಲೆಡ್ಜ್ ಅವ್ರಿಗೆ ಕೆಲಸಗಳು ಎಳಿತಾರೆ. ನಾಲೆಡ್ಜ್ ಇದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವರು, ಹೌದಾ? ಇವಾಗ ನಾವು ಇಂಡಿ ಭಾರತ ದೇಶದಲ್ಲಿ ತುಂಬಾ ಜನ ಪ್ರಜೆಗಳು ನಾಲೆಡ್ಜ್ ಈಗೀಗ ಕಲಿತಿದ್ದಾರೆ. ನಾಲೆಡ್ಜ್ ಇಲ್ದಿರೋ ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಅದೇ ಭಾಷೆಯಲ್ಲಿ ಉತ್ತರ ಕೊಡ್ಬೇಕು ಸರ್. ಅದಂತೂ ಖಂಡಿತ ಸರ್ ಮಾಡ್ಬೇಕು.
ಯಾರು ಈ ಒಂದು ಕೃತ್ಯ ಯಾರು ಮಾಡಿದ್ರೆ ಅವ್ರನ್ನ ಮಟ್ಟ ಹಾಕ್ಬೇಕು,
ಹೌದೌದು, ಖಂಡಿತ ಫುಲ್ ಅವ್ರ ಬುಡ ಸಮೇತ ಕಿತ್ತಾಕ್ಬೇಕು ಸರ್ ಅದು.
ಯಾಕಂದ್ರೆ ಮುಂದೆ ಇನ್ನೊಂದು ಘಟನೆ ಆಗ್ಬಾರ್ದು.
ಹೌದು ಹೌದು, ಬೇರೆ ಅಮಾಯಕರನ್ನ ಸಾಯಿಸಿ ಏನೂ ಸುಖ ಇಲ್ಲ ಅವ್ರಿಗೆ, ಅದು ಗೊತ್ತೇ ಇಲ್ಲ.
ಅಲ್ಲಿ ಅಲ್ಲಿ ಕಾಶ್ಮೀರ ಮುಸ್ಲಿಮ್ಸರಿಗೆ ತಿರುಗಿ ಬಿದ್ದಿದ್ದಾರೆ ಉಗ್ರಗಾಮಿಗಳ ವಿರುದ್ಧ.
ಹೌದೌದು ಅವು ಸರ್, ಇಲ್ಲೂ ಇದಾರೆ, ಒಳ್ಳೆಯವರು ಇದಾರೆ ಸರ್, ಹಂಗಂತಲ್ಲ. ನೋಡಿ, ಅವ್ರಿಗೆ ಅನ್ಎಜುಕೇಟೆಡ್ ಆಗಿ ಅವ್ರಿಗೆ ಆ ತಲೆ ತುಂಬಿಸಿ ಅವ್ರಿಗೆ ಬೇರೆ ಆ ಉಗ್ರಗಾಮಿನೇ ತಲೆ ತುಂಬಿಸಿದಾರೆ ಅವರು. ಅಂತವ್ರು ಮಟೇಶ್ ಮಾಡ್ಬೇಕು.
ಯಾಕಂದ್ರೆ ಪ್ರವಾಸಿಗರಿಂದ ಕಾಶ್ಮೀರ ಎಷ್ಟೋ ಬಡ ಇದರಿಂದ ಹೊಟ್ಟೆ ತುಂಬಿತ್ತು.
ಹೌದು ಸರ್, ಇವಾಗ ನೋಡಿ,
ಈ ನೋಡಿ ಅಮರನಾಥ ಯಾತ್ರೆ, ಚಾರಧಾಮ ಯಾತ್ರೆ ಬರ್ತಿತ್ತು, ಇದರಿಂದ ಯಾರು ಹೋಗ್ತೇ ಇಲ್ಲ ಅಲ್ಲಿ.
ಹೌದು ಸರ್, ಈಗ ನೋಡಿ ಎಕನಾಮಿ ಎಲ್ಲ ಎಷ್ಟು ಚೆನ್ನಾಗಾಗಿತ್ತು ಕಾಶ್ಮೀರಲ್ಲಿ. ಈಗ ನೋಡಿ ಮತ್ತೆ ಹೋಗಕ್ ಭಯ ಬೀಳ್ತಾರೆ. ಇಲ್ಲಿಂದ ತುಂಬಾ ಜನ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ರು, ಅಂದ್ರೆ ಆಪಲ್ ಅದೆಲ್ಲ ಬೆಳೆಯೋದಕ್ಕೆ ಇನ್ವೆಸ್ಟ್ ಮಾಡಕ್ ರೆಡಿ ಇದ್ರು. ಇವಾಗ ಎಲ್ಲ ಏನು ಮಾಡಕ್ ಆಗಲ್ಲ. ಈಗ ಅದನ್ನ ಇವಾಗ ನಮ್ಮ ಭಾರತ ಸೈನ್ಯ ಅದನ್ನ ಟೈಟ್ ಮಾಡಿ ಮಾಡ್ತಾರೆ ಸರ್. ನಮ್ಗೆ.